ಮನೆಯಲ್ಲೂ ಕೂಡ ಬಿರುಕುಗಳು ಉಂಟಾಗಿರುವಂತದ್ದು.
ಮಣ್ಣು ತೆಗೆಯುವ ನಾವು ಹೇಳಿದ್ವಿ, ಇದು ಕುಮ್ಕಿ ಜಾಗ, ನಾವು ಅಲ್ಲಿ ಕೂತಿದ್ದೇವೆ, ಇರ್ಲಿ ಅಷ್ಟು ಜಾಗ ಅಂತ. ಆದ್ರೆ ಸಹ ಅವ್ರು ಲೆವೆಲ್ ಮಾಡ್ತಾ ಇದ್ರು, ನಾವು ಸುಮ್ಮನೆ ಇದ್ದೆವು. ಆಗಲೇ ಲೆವೆಲ್ ಮಾಡುವಾಗ ನಮ್ಮ ಪಾತ್ರ ಸ್ಟ್ಯಾಂಡ್ ಎಲ್ಲ ಅಲ್ಗಾಡ್ತಿತ್ತು. ಪಾಪ ಅರ್ಜೆಂಟಿಗೆ ನಮ್ಗೆ ಬನ್ನಿ ಕೂತ್ಕೊಳ್ಳಿ ಅಂತೇಳಿ ನಮಗೆ ಆಶ್ರಯ ಕೊಟ್ಟಿದ್ದಾರೆ ಅವರು. ಎಷ್ಟು ದಿವಸ ಅಂತ ಅವ್ರ ಮನೇಲಿ ಕೂತ್ಕೊಳ್ಳೋದು?
ಅಲ್ಲಿ ಒಂದು ಜಾಗ ಉಂಟು, 20, ನನಗೆ ಗೊತ್ತಿರುವಾಗೆ 20-30 ವರ್ಷ ಇದೆ, 5 ಸೆನ್ಸ್. ಅದು ಇವತ್ತು ಖಾಲಿ ಉಂಟು, ಅದನ್ನು ಕೊಡಿ ಅಂತ ಹೇಳಿದ್ದೇನೆ ನಾನು. ಪಂಚಾಯತ್ ಪುಟಾಣಿ ಶ್ರೀನಿವಾಸರ ಹತ್ರ ಹೇಳಿದ್ದೇನೆ.
ಮಳೆಯ ಅವಾಂತರಗಳು ಜಾಸ್ತಿ ಆಗ್ತಾನೆ ಇದ್ದಾವೆ. ಇದೀಗ ನಾವು ಇರುವಂತಹದ್ದು ಧರ್ಮಸ್ಥಳ ಗ್ರಾಮದ ಕನ್ಯಾಡಿಯ ರಾಮ ಮಂದಿರದ ಮುಂಭಾಗದಿಂದ ಹೋಗುವಾಗ ಸಿಗುವಂತಹ ಉಷಾ ಮತ್ತು ಉಮೇಶ್ ಅವರ ಸತೀಶ್ ಅವರ ಮನೆಯಲ್ಲಿ, ಉಷಾ ಮತ್ತು ಸತೀಶ್ ಅವರ ಮನೆಯಲ್ಲಿ ಅವರ ಮನೆ ಬಹಳ ಭೀತಿಯಲ್ಲಿ ಇದೆ ಅನ್ನುವಂಥದ್ದು ನೋಡಿ. ಇದು ಕೆಳಭಾಗ ಪ್ರಪಾತ, ಆ ಪ್ರಪಾತದ ಮೇಲ್ಭಾಗದಲ್ಲಿ ಮನೆ ಇದೆ. ಈ ಹಿಂದೆ ಅದು ಪ್ರಪಾತ ಆಗಿರ್ಲಿಲ್ಲ, ಅದು ಖಾಸಗಿಯವರ ಜಮೀನಾಗಿತ್ತು, ಇವ್ರದೇ ಜಮೀನು ಖಾಸಗಿಯವರಿಗೆ ಮಾರಾಟ ಆಗಿತ್ತು. ಈ ಸಂದರ್ಭದಲ್ಲಿ ಅವರು ಅಲ್ಲೆಲ್ಲ JCBಯಲ್ಲಿ ಕೆಲಸ ಮಾಡಿದ್ರು. ಈಗ ನಮ್ಮ ಮನೆಯಲ್ಲಿ ನಾವು ಬದುಕುವಂತಿಲ್ಲ, ಯಾಕಂತಂದ್ರೆ ಇಲ್ಲಿರುವಂತದ್ದೆಲ್ಲ ಕುಸಿತಾ ಇದೆ, ಸಂಪೂರ್ಣವಾಗಿ ಕುಸಿತಿದೆ, ಇನ್ನೂ ಕೂಡ ಕುಸಿಯುವ ಆತಂಕ ಇದೆ. ನಮ್ಮ ಮನೆಯ ಕಂಬದ ತನಕ ಕುಸಿತಾ ಬಂದಿದೆ. ಇವತ್ತೋ ನಾಳೆಯೋ ನಮ್ಮ ಮನೆಯೂ ಕೂಡ ಕುಸಿತದೆ ಅನ್ನುವಂಥ ಭೀತಿಯಲ್ಲಿ ಇಲ್ಲಿನ ಜನ ಇದ್ದಾರೆ. ಮನೆಗೆ ಹೆಸರು ಸಮೃದ್ಧಿ. ಈಗ ಅವರಿಗೆ ಒಂದು ರೀತಿಯಲ್ಲಿ ನೆಮ್ಮದಿ ಇಲ್ಲದ ಬದುಕಾಗಿದೆ. ಆ ನೆಮ್ಮದಿ ಇಲ್ಲದ ಬದುಕಿನಲ್ಲಿ ಅವರೆಲ್ಲರೂ ಇರುವಂತದ್ದು ನೋಡಿ. ಈ ಗಿಡವನ್ನ ತಾವೀಗ ನೋಡ್ತಾ ಇದ್ರಿ, ಅದು ಸಂಪೂರ್ಣವಾಗಿ ಈಗಷ್ಟೇ ಅಂದ್ರೆ ಕೆಲವೇ ಕ್ಷಣಗಳಲ್ಲಿ ಕುಸಿಯುವಂತಹ ಹಂತದಲ್ಲಿದೆ, ಬಿರುಕು ಬಿಟ್ಟಿದೆ, ಇನ್ನೇನು ಕುಸಿಯುವಂತಹ ಹಂತದಲ್ಲಿದೆ. ಈ ಬಗ್ಗೆ ಮನೆಯವರನ್ನ ಮಾತನಾಡಿಸಬೇಕು, ಈ ಒಂದು ಪ್ರಪಾತದ ಬಗ್ಗೆ ಕೇಳಬೇಕು. ಅದರ ಜೊತೆಗೆ ಇಲ್ಲಿ ಈಗಾಗಲೇ ಕುಸಿದಿರುವಂತಹ ಕುರುಹುಗಳಿವೆ. ಅಲ್ಲಿ ತೆಂಗಿನ ಮರ ಇರ್ಬೋದು, ಇಲ್ಲೊಂದು ಕಲ್ಲಿದೆ ನೋಡಿ, ಆ ಬಟ್ಟೆ ಒಗೆಯುವ ಕಲ್ಲು, ಅದು ಕೂಡ ಇಲ್ಲಿ ಕುಸಿದು ಹೋಗಿತ್ತು. ಇಲ್ಲಿ ಇದ್ದಂತ ಕಲ್ಲು ಕುಸಿದು ಹೋಗಿರುವಂತದ್ದು. ಅದರ ಜೊತೆಗೆ ಈಗ ಈ ಮನೆಯವರು ಬದುಕಿ ಉಳಿಬೇಕು, ಯಾವುದೇ ಕಾರಣಕ್ಕೂ ಇಲ್ಲಿದ್ದು ನಮ್ಮ ಮನೆಯ ಜೊತೆಗೆ ನಾವು ಹೋಗಬಾರ್ದು ಅನ್ನೋಂಥ ಕಾರಣಕ್ಕೆ ಇಲ್ಲಿಯ ಮನೆಯನ್ನ ಇಲ್ಲಿಂದ ಅವರು ಸ್ಥಳಾಂತರಗೊಂಡಿದ್ದಾರೆ. ಒಂದು ಬಾಡಿಗೆ ಮನೆಯಲ್ಲಿದ್ದಾರೆ, ಅವ್ರನ್ನ ಮಾತನಾಡಿಸ್ಬೇಕು. ಇಲ್ಲಿ ಕುಸಿತ ಆರಂಭ ಆದ ನಂತರ ಮನೆಯಲ್ಲೂ ಕೂಡ ಬಿರುಕುಗಳು ಉಂಟಾಗಿರುವಂತದ್ದು. ಬಿರುಕು ಬಂದು ಮನೆಯಲ್ಲಿ ಒಂದು ರೀತಿಯಂತ ಆತಂಕ ಮನೆ ಮಾಡಿದ ಆ ಬಿರುಕುಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದೀವಿ. ಈ ಕಾರಣಕ್ಕೆ ಈ ಮನೆಯಿಂದ ಇವರು ಶಿಫ್ಟ್ ಆಗಿದ್ದಾರೆ, ಇಲ್ಲಿ ಇಲ್ಲ. ಈ ಬಗ್ಗೆ ಮಾತಾಡ್ತೇವೆ. ಮೇಡಮ್, ನೀವು ಇಲ್ಲಿ ಕೂತು ಎಷ್ಟು ವರ್ಷ ಆಯ್ತು?
13 ವರ್ಷ ಆಯ್ತು.
13 ವರ್ಷ. ಹೇಗೆ ಈಗ ಈ ಸಮಸ್ಯೆಗೆ ಕಾರಣ ಏನು?
ನಮ್ಮ ಅಮ್ಮನದೇ ತೋಟ ಅದು, ಅದನ್ನು ಸುಕುಮಾರ್ ಶೆಟ್ಟಿ ಹೇಳುವವರಿಗೆ ಮಾರಿದ್ದಾರೆ. ಅವರು ಅಲ್ಲಿ ತೋಟ ಲೆವೆಲ್ ಮಾಡ್ಲಿಕ್ಕಾಗಿ ಮಣ್ಣೆಲ್ಲ ತೆಗಿದ್ದಾರೆ. ಮಣ್ಣು ತೆಗೆಯುವ ನಾವು ಹೇಳಿದ್ವಿ, ಇದು ಕುಮ್ಕಿ ಜಾಗ, ನಾವು ಅಲ್ಲಿ ಕೂತಿದ್ದೇವೆ, ಇರ್ಲಿ ಅಷ್ಟು ಜಾಗ ಅಂತ. ಆದ್ರೆ ಸಹ ಅವ್ರು ಲೆವೆಲ್ ಮಾಡ್ತಾ ಇದ್ರು, ನಾವು ಸುಮ್ಮನೆ ಇದ್ದೆವು. ಆಗಲೇ ಲೆವೆಲ್ ಮಾಡುವಾಗ ನಮ್ಮ ಪಾತ್ರ ಸ್ಟ್ಯಾಂಡ್ ಎಲ್ಲ ಅಲ್ಗಾಡ್ತಿತ್ತು. ಅದು ಕುಮ್ಕಿ ಅಲ್ಲ ಕುಮ್ಕಿ ಅಲ್ಲ ಅಂತ ಅಷ್ಟಷ್ಟು ಅಲ್ಲಿಂದ ಆ ತಲೆವರೆಗೆ ಎಲ್ಲ ತೆಗೆದ್ರು. ಈಗ ನೋಡಿ ಇದ್ದಕ್ಕಿದ್ದಾಗೆ ಜರಿಲಿಕ್ಕೆ ಸ್ಟಾರ್ಟ್ ಆಯ್ತು, ಮನೆಯೇ ಬೀಳುವ ಸ್ಥಿತಿಯಲ್ಲಿ ಉಂಟು.
ಈಗ ತಾವೆಲ್ಲಿದ್ದೀರಿ?
ನಾವು ಇಲ್ಲೊಂದು ರಘುಚಂದ್ರ ಮಾಸ್ಟರ್ ಅಂತಿದ್ದಾರೆ, ಅವರ ಮನೆಯಲ್ಲಿದ್ದೇವೆ.
ಮನೆಯಲ್ಲಿ.
ಪಾಪ ಅರ್ಜೆಂಟಿಗೆ ನಮ್ಗೆ ಬನ್ನಿ ಕೂತ್ಕೊಳ್ಳಿ ಅಂತೇಳಿ ನಮಗೆ ಆಶ್ರಯ ಕೊಟ್ಟಿದ್ದಾರೆ ಅವರು. ಎಷ್ಟು ದಿವಸ ಅಂತ ಅವರ ಮನೇಲಿ ಕೂತ್ಕೊಳ್ಳೋದು?
ಇದು ನಿಮ್ಮ ಸ್ವಂತ ಜಾಗ?
ಸ್ವಂತ ಜಾಗ.
ಇದು ಸ್ವಂತ.
ನಮ್ದು 911 ಎಲ್ಲ ಆಗಿದೆ, ಪಂಚಾಯತಿಂದ ಎಲ್ಲ ಮಾಡಿಸಿಕೊಟ್ಟಿದ್ದಾರೆ.
94 ಕುಟುಂಬ ಸಂಖ್ಯೆ
ಈಗ ಇಷ್ಟು ಸಮಸ್ಯೆಗಳಾದಾಗ ಪಂಚಾಯತ್ನವರು ಬರ್ಲಿಲ್ವಮ್ಮ?
ಬಂದಿದ್ದಾರೆ, ಬಂದು ಬಂದು ನೋಡಿ ಎಲ್ಲ ಹೋಗಿದ್ದಾರೆ.
ಬಂದಿದೆ.
ಏನಂದ್ರು?
ಏನಿಲ್ಲ, ನೋಡಿ ಹೋದ, ಅರ್ಜಿ ಎಲ್ಲ ಕೊಟ್ಟಿದ್ದೇವೆ ನಾವು.
ನೋಡಿ ಹೋಗಿಲ್ಲ.
ಪಂಚಾಯತ್ನವರು
ಈಗ ನೀವು ಏನು ಅಂತ ಅರ್ಜಿ ಕೊಟ್ಟಿದ್ದೀರಿ?
ಏನಿಲ್ಲ, ಮನೆ ಕುಸ್ತಿದೆ ಅಂತ ಹೇಳಿ ಕೊಟ್ಟಿದ್ದೇವೆ.
ಮನೆ
ಮನೆ ಕುಸಿತಿದೆ ಅಂತ ಕೊಟ್ಟಿದ್ದೀರಿ. ಏನಂದ್ರು ಅವರು?
ಏನಿಲ್ಲ, ನಮ್ಮಿಂದ ಆಗುವ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ ಪಂಚಾಯತ್ನವರು.
ಈಗ ಇಲ್ಲಿ ನಿಮ್ಮ ಒಂದು ಬಟ್ಟೆ ಒಗೆಯುವಂತಹ ಕಾಲುಗಳಿತ್ತು, ಇದೆಲ್ಲ ಯಾವತ್ತಿಂದ ಕುಸಿತಾ ಇದೆ?
3 ವಾರ ಆಯ್ತು ಈಗ.
3 ವಾರ.
ಈಗ ನಾವು 3 ವಾರ ಆಯ್ತು.
ಹಾ,
ಇವತ್ತು
3 ವಾರದಿಂದ ಕುಸಿತಾ ಇದೆ.
ಕುಸಿತ ಉಂಟು.
ಮೂರನೇ ಶುಕ್ರವಾರ.
ಅದರ ನಂತರ ಫುಲ್.
ಮೂರನೇ ಶುಕ್ರವಾರ ಇವತ್ತು.
ಕುಸಿಲಿಕ್ಕೆ ಆರಂಭ.
ಹಾ, ಕುಸಿದು ಅದೇ ಕಳೆದ ಮೂರನೇ ಫಸ್ಟ್ ಶುಕ್ರವಾರ.
ಈಗ ನೆಕ್ಸ್ಟ್ ಎಂತ?
ನೆಕ್ಸ್ಟ್ ಎಂತ, ಇದ್ರಲ್ಲಿ ಇನ್ನು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಈ ಜಾಗದಲ್ಲಿ.
ಇಲ್ಲಿ ನಮ್ಗೆ ಕಲಿಗೆ ಸಹ ಜಾಗ ಇಲ್ಲ.
ಬೇರೆ ಏನಾರು ನಾವು ಎಲ್ಲಾರು ನೋಡಿ ಕೂತ್ಕೊಳ್ಬೇಕಷ್ಟೆ,
ನೋಡುದಂದ್ರೆ ಹೇಗೆ?
ಕ್ರಯಕ್ಕೆ ತಕೊಳ್ಬೇಕಷ್ಟೇ. ಯಾರ ಹತ್ರ ಬ್ಯಾಂಕಲ್ಲಿ ಏನಾರು ಲೋನ್ ಏನಾರು ಮಾಡಿ ಅಲ್ಲ, ಮಾಡೋ ಸ್ಥಿತಿಯಲ್ಲಿ ಇಲ್ಲ ನಾವು. ಆದ್ರೆ ಇನ್ನೊಬ್ಬರ ಮನೆಯಲ್ಲಿ ಎಷ್ಟು ದಿವಸ ಅಂತ ಕೂತ್ಕೊಳ್ಬೋದು ಅಲ್ವಾ?
ಎಷ್ಟು ಜನ ಮಕ್ಕಳು ನಿಮಗೆ?
ಒಬ್ಬನೇ ಮಗ, ಮಾರುತಿ ಶೋರೂಮ್ ಅಲ್ಲಿ ಕೆಲಸ ಮಾಡ್ತಿದ್ದ.
ಏನ್ ಮಾಡೋದು? ಕೆಲಸ. ಓಕೆ. ಈಗ ಇಷ್ಟೊಂದು ತೊಂದರೆಗಳಾಗಿವೆ, ಶಾಪತ್ತಾಗಿದೆ ಮತ್ತು ಗ್ರಾಮ ಪಂಚಾಯತ್ ಅವ್ರ ಹತ್ರ ಏನಾದ್ರು ಕೇಳಿದ್ರೆ ನಮ್ದು ಈ ಜಾಗದ ಬದಲಾಗಿ ಏನಾದ್ರು ಕೊಡ್ಬೇಕು ಅಂತದ್ ಏನಾದ್ರು ಕೇಳಿದ್ರೆ?
ಕೇಳಲಿಲ್ಲ, ನಾವು ಯಾರ ಹತ್ರ ಕೇಳಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ಎಲ್ಲ ಬಂದು ನೋಡಿ ಹೋಗಿದ್ದಾರೆ.
ಏನು ಹೇಳಿದ್ದಾರೆ?
PDO ಬಂದಿದ್ದಾರೆ, ನಮ್ಮ ಹತ್ರ ಏನು ಹೇಳಿಲ್ಲ.
ಏನು ಹೇಳಿದ್ದಾರೆ? ನಿಮ್ಮ ಹತ್ರ ಏನು ಹೇಳಿದ್ದಾರೆ?
ಮೊನ್ನೆ ಸಹ ಪಂಚಾಯತಿಗೆ ಹೋಗಿ ಅರ್ಜಿ ಎಲ್ಲ ಕೊಟ್ಟು ಬಂದೆವು.
ಈಗ ಅಲ್ಲಿ ತೊಂದರೆ ಆದ ಬಗ್ಗೆ ಯಾರ್ಯಾರ ಗಮನಕ್ಕೆ ತಂದಿರಿ?
ಪಂಚಾಯತ್ ಮೆಂಬರ್
ಪಂಚಾಯತಿಗೆ ಮೆಂಬರ್ನವರಿಗೆ ಹೇಳಿದೆವು. ಅದು ಸಹ ಅವರು ಪಂಚಾಯತ್ ಮೆಂಬರ್ ಆಗಿದ್ದಲ್ಲ ಶ್ರೀದೇವಿ ಅವರು ಅಂತ, ಅವರು ಹೋಗಿ ಅವರಿಗೆಲ್ಲ ಹೇಳಿದ್ರು.
ಅವರೆಲ್ಲ ಬಂದಿದ್ದಾರೆ.
ಬನ್ನಿ.
ಹಾಗೆ ಅವರು ಆಮೇಲೆ ಮರುದಿವಸ PDO ಬಂದ್ರು, ಪಂಚಾಯತ್ ಹರೀಶ್ ಸುವರ್ಣ ಅವ್ರು ಬಂದ್ರು, ಮತ್ತೆ ಹರೀಶ್ ಅವ್ರು ಬಂದ್ರು, ಎಲ್ಲ ಬಂದು ನೋಡಿ ಫೋಟೋ ಎಲ್ಲ ತಕೊಂಡು ಹೋಗಿದ್ದಾರೆ.
ಇವರಿಗೆ ಆಶ್ರಯವನ್ನು ಕೊಟ್ಟದ್ದು ಮತ್ತು ಇವರ ಸಮಸ್ಯೆಗಳಿಗೆ ಒಂದಷ್ಟು ಸ್ಪಂದನೆ ನೀಡಿದಂತವ್ರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಏನ್ ಹೇಳ್ತೀರಿ?
ಏನು ಹೇಳೋದು, ಅಲ್ಲಿ ಒಂದು ಜಾಗ ಉಂಟು 20, ನನಗೆ ಗೊತ್ತಿರುವಾಗೆ 20-30 ವರ್ಷ ಇದೆ, 5 ಸೆನ್ಸು. ಅದು ಇವತ್ತು ಖಾಲಿ ಉಂಟು, ಅದನ್ನು ಕೊಡಿ ಅಂತ ಹೇಳಿದ್ದೇನೆ ನಾನು. ಪಂಚಾಯತ್ ಪುಟಾಣಿ ಶ್ರೀನಿವಾಸರ ಹತ್ರ ಹೇಳಿದ್ದೇನೆ. ಅದು ಹಾಗೆ ಬಿಡುವ ರೈಟ್ ಇಲ್ಲ, ಅದನ್ನು ಕೊಡಿ. ಈಗ ಇದು ಏನು ಆಗುದಿಲ್ಲ ಇನ್ನು, ಅದನ್ನು ಕೊಡಿ ಹೇಳಿದ್ದೇನೆ. ಅದು ನೋಡುವ ಹೇಳಿದ್ದಾರೆ, ಮತ್ತೆ ಯಾರ್ದು ಸುದ್ದಿ ಇಲ್ಲ.
ಶಾಸಕರಿಗೆ ಹೇಳಿಲ್ಲ.
ಎಷ್ಟು ಕಷ್ಟದಲ್ಲಿದೆ ಬದುಕು?
ಕಷ್ಟ ಹೇಳಿದ್ರೆ ನನ್ಗೆ ಈ ಮನೆ ಕಟ್ಟುವಾಗ ಸಹ ಇವರೇ ಸಂಘದಿಂದ ಲೋನ್ ಮಾಡಿ 20,000 ಲೋನ್ ಮಾಡಿ ತೆಗೆದುಕೊಟ್ಟು ಫೌಂಡೇಶನ್ ಹಾಕಿ ನಂಗೆ ಮನೆ ಕಟ್ಟಲಿಕ್ಕೆ ಸಹಕಾರವೇ ಯಾರು? ನಮ್ಮ ನೆಂಟರಿಷ್ಟು ಅಣ್ಣ ತಮ್ಮಂದ್ರು ಯಾರೂ ಇರ್ಲಿಲ್ಲ ನಂಗೆ. ನಾನು ಹೊಲ್ದು ಜೀವನ ಮಾಡಿದವಳು. ಇವರಿಗೂ ಕೆಲಸ ಇರ್ಲಿಲ್ಲ, ಚಿನ್ನದ ಕೆಲಸ. ಮಗ ಸಣ್ಣವನಿದ್ದ, 6ನೇ ಕ್ಲಾಸಲ್ಲೇನೋ ಇದ್ದ. ತಮ್ಮನಿಗೆ ಹುಷಾರಿಲ್ಲದೆ ಇತ್ತು, ಅವನೊಟ್ಟಿಗೆ ಆಸ್ಪತ್ರೆಗೆ ಓಡಾಡ್ತಾ ಹೀಗೆ ನಮ್ಮ ಜೀವನ ನಡೀತಾ ಇತ್ತು ಹೊಲಿಗೆಯಲ್ಲಿ.
ನೀವು ಟೈಲರಿಂಗ್ ಮಾಡ್ತಿದ್ದೀರಾ? ಎಲ್ಲಿ?
ಶಾಂತಿವನದ ಹೊಲಿಗೆ ಇಲ್ಲಿ ಬಾವಾಜಿ ಅಂತಿದ್ದಾರೆ, ಅವರು ಕೊಡ್ತಿದ್ರು ನಮ್ಗೆ ಹೊಲಿಲಿಕ್ಕೆ.
ಸಿರಿದು ಮಾಡ್ತಿದ್ರು.
ಈಗ
ಈಗ ಇಲ್ಲ, ಹೊಲಿಗೆ ಸಹ ಇಲ್ಲ.
ಯಾಕೆ?
ಅಲ್ಲಿ ಸಹ ಜನ ಇಲ್ಲ ಅಂತೇಳಿ ಹೊಲಿಗೆ ಇಲ್ಲ ಈಗ ನಮಗೆ.
ನ್ಯಾಚುರೋಪತಿಯಲ್ಲಿ.
ಸಮಸ್ಯೆಗಳು ಒಟ್ಟಿಗೆ ಬಂದಿದೆ ನಮಗೆ.
ಈಗ ಇವರ ಸಮಸ್ಯೆಗಳಿಗೆ ಸ್ಪಂದನೆ ನೀಡಿದವರು ನೀವು. ಮೊದಲು ಇವರು ನಿಮ್ಮ ಹತ್ರ ಇಂಥದ್ದೊಂದು ಸಮಸ್ಯೆ ಆಗಿದೆ ಅಂತ ಅಂದ ಕೂಡಲೇ ನೀವು ಬಂದು ನೋಡಿದ್ರೆ ಏನ್ ಅನಿಸ್ತು?
ನಾನು ಇಲ್ಲಿ ನೋಡಿದೆ, ನೋಡಕ್ಕ ಮನೆ ಖಾಲಿ ಮಾಡ್ಲಿಕ್ಕೆ ಹೇಳಿದೆ. ನನ್ನ ಮನೆ ಮಾಳಿಗೆಯಲ್ಲಿ ಕೂತ್ಕೋ, ಇಲ್ಲಿ ಇರ್ಬೇಡ, ರಾತ್ರಿ ಬಿದ್ರೆ ಯಾರು ಜವಾಬ್ದಾರಿ? ನನ್ನ ಮನೆ ಖಾಲಿ ಉಂಟಲ್ಲ ಮೇಲೆ ಮಾಳಿಗೆ, ಬಾ ಅಲ್ಲಿ ಕೂತ್ಕೋ ಹೇಳಿದೆ. ಅಷ್ಟೊತ್ತಿಗೆ ತಮ್ಮ ಕರೆದು ಕೆಳಗೆ ಅವನ ಮನೆ ಕೊಟ್ಟಿದ್ದಾನೆ ಈಗಕ್ಕೆ. ಅದು ಹಳೆ ಮನೆ ಕೊಟ್ಟಿದ್ದಾನೆ, ಒಳ್ಳೇದುಂಟು ಮನೆ. ಇನ್ನು ಮುಂದೆ ಎಂತ ಮಾಡುದು ಗೊತ್ತಿಲ್ಲ. ಅದೇ ನಾನು ಹಾಗೆ ಹೇಳುದು, ಅದು ಕೊಡಿ ಪಂಚಾಯತಿಂದ, ಅದು ಕೊಡಿ. ಅದು 20-30 ವರ್ಷ ಒಂದು 5 ಸೆನ್ಸ್ ಕೊಟ್ಟದ್ದು ಮನೆ ಕಟ್ಟಲಿಲ್ಲ ಅಂತ ಅವರಿಗೆ ಜಾಗ ಬೇಡ ಅಲ್ಲ, ಅದು ಕ್ಯಾನ್ಸಲ್ ಮಾಡುವ ರೈಟ್ ಉಂಟು. ಯಾಕೆ ಇಷ್ಟೊತ್ತು ಕ್ಯಾನ್ಸಲ್ ಮಾಡಲಿಲ್ಲ? ಕ್ಯಾನ್ಸಲ್ ಮಾಡಿ ಅದನ್ನು ಕೊಡಿ ಅಂತ ಹೇಳಿದ್ದೇನೆ ಶ್ರೀನಿವಾಸರ ಹತ್ರ. ಎಂತ ಮಾಡ್ತಾರೆ ಗೊತ್ತಿಲ್ಲ.
ಇದು ಈ ಮನೆಯ ವಾಸ್ತವ ಸ್ಥಿತಿ. ಬಹಳ ಆತಂಕದಲ್ಲಿದ್ದಾರೆ. ಮತ್ತೊಂದು ಕಡೆ ಈಗ ಇವರು ಮನೆ ಬೀಳುತ್ತೆ ಅನ್ನುವಂಥದ್ದು ಕನ್ಫರ್ಮ್ ಆಗಿದೆ ಅವರಿಗೆ. ಇಲ್ಲಿಂದ ಸ್ಥಳಾಂತರಗೊಂಡಿದ್ದಾರೆ. ಇವರ ಆಶ್ರಯದಲ್ಲಿ ಅಲ್ಲೊಂದು ಮನೆಯಲ್ಲಿ ಕುಳಿತಿದ್ದಾರೆ. ನಾವು ಎಷ್ಟು ಅಂತ ಬೇರೆಯವರ ಮನೆಯಲ್ಲಿ ಕುಳಿತುಕೊಳ್ಳೋದು ಅನ್ನುವಂಥದ್ದು ಅವರ ಪ್ರಶ್ನೆ. ಅದರ ಜೊತೆಗೆ ನಮಗೆ ಹೀಗಾದಾಗ ಈಗ ಏನ್ ಮಾಡಬೇಕು ಅನ್ನುವಂಥದ್ದು ದಿಕ್ಕು ತೋಚದಾಗಿದೆ. ಅವರು ಕೂಡ ಪಂಚಾಯತ್ನವರನ್ನ ಅವಲಂಬಿತರಾಗಿದ್ದಾರೆ. ಪಂಚಾಯತ್ನವರಿಂದ ಯಾವ ಉತ್ತರ ಬರುತ್ತೆ ಅನ್ನುವಂಥದ್ದು ಅವರ ಕಾತುರತೆ. ಈಗ ಯಾವ ರೀತಿ ಉತ್ತರಿಸ್ತಾರೆ, ಏನಾಗುತ್ತೆ ಮುಂದೆ ಅಂತ. ಆದ್ರೆ ಈ ಮಳೆಗಾಲದಲ್ಲಿ ಸದ್ಯಕ್ಕೆ ಅವರು ಸೇಫ್ ಆಗಿದ್ದಾರೆ. ಆದ್ರೆ ಮನೆ ಅಂತೂ ಸಂಪೂರ್ಣ ಸೇಫ್ ಇಲ್ಲ. ಇವತ್ತೋ ನಾಳೆಯೋ ಬೀಳುವ ಪರಿಸ್ಥಿತಿಯಲ್ಲಿ ಇದೆ ಅನ್ನುವಂಥದ್ದು ಸ್ಪಷ್ಟ. ಪಂಚೇಶ್ ಕೆ ಚಾರ್ಮಡ್ ಜೊತೆಗೆ ದಾಮೋದರ ದುಂಡುಲೆ, ಸುದ್ದಿ ನ್ಯೂಸ್, ಕನ್ಯಾಡಿ, ಧರ್ಮಸ್ಥಳ.